ವೀಕ್ಷಕರೇ, ನಾವು ಹಣ ಗಳಿಸಲು ಹಲವು ಮಾರ್ಗಗಳನ್ನ ಪ್ರಯತ್ನಿಸಿದರೂ ಒಂದಲ್ಲ ಒಂದು ರೀತಿಯಲ್ಲಿ ಅಡೆತಡೆಗಳು ಎದುರಾಗುತ್ತವೆ ಮತ್ತು ಹಣದ ಒಳ ಅರಿವು ವಿಳಂಬವಾಗುತ್ತಲೇ ಇರುತ್ತದೆ. ಹಾಗೆ ಯಾರಾದರೂ ನಮಗೆ ಸಾಲ ಕೊಟ್ಟರೂ ಹಣ ಕಟ್ಟಲು ಆಗದ ಮಟ್ಟಿಗೆ ಅಡ್ಡಿ ಉಂಟಾಗುತ್ತದೆ. ಇಂತಹ ಹಣದ ತೊಂದರೆಗಳನ್ನ ಹೋಗಲಾಡಿಸಲು ಮಾಡಬಹುದಾದ ಪರಿಹಾರ ಇಲ್ಲಿದೆ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ ದೇವರಲ್ಲಿ ನಂಬಿಕೆ ಇದೆ ಅನ್ನುವುದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಹೌದು, ಹಣದ ವಿಚಾರ ಬಂದಾಗ ನಮ್ಮ ನೆನಪಿಗೆ ಬರುವ ಮೊದಲ ದೇವತೆ ತಾಯಿ ಮಹಾಲಕ್ಷ್ಮಿ. ತಾಯಿ ಮಹಾಲಕ್ಷ್ಮಿಯ ಅಂಶವಿರುವ ಯಾವುದಾದರೂ ಹಣದ ಅರಿವನ್ನ ಹೆಚ್ಚಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಆ ರೀತಿಯಲ್ಲಿ ತುಳಸಿ ಸಸ್ಯವು ಮಾತೆ ಮಹಾಲಕ್ಷ್ಮಿಯ ಅಂಶಕ್ಕೆ ಹೊಂದಿಕೆಯಾಗುವುದನ್ನ ಕಾಣಬಹುದು. ಅದರಿಂದಲೇ ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡವನ್ನ ಬೆಳೆಸಬೇಕು ಎಂದು ನಮ್ಮ ಪೂರ್ವಜರು ಹೇಳಿದ್ದಾರೆ. ಅಂತಹ ತುಳಸಿ ಗಿಡವನ್ನ ಹೇಗೆ ಪೂಜಿಸಿದರೆ ಆದಾಯ ಹೆಚ್ಚುತ್ತದೆ ನೋಡಿ. ವಾರದ ಪ್ರತಿದಿನ ವಿಶೇಷ ಪ್ರಯೋಜನಗಳನ್ನ ಹೊಂದಿದೆ. ಯಾವ ದಿನ ಯಾವ ದೇವರನ್ನ ಪೂಜಿಸುತ್ತೇವೆಯೋ ಅದಕ್ಕೆ ತಕ್ಕಂತೆ ಲಾಭವನ್ನ ಪಡೆಯಬಹುದು. ಇದಲ್ಲದೆ ಅಮಾವಾಸ್ಯೆ, ಪೌರ್ಣಿಮೆಯಂತಹ ದಿನಗಳಲ್ಲಿ ನಾವು ಮಾಡುವ ಪೂಜೆಗೆ ಹೆಚ್ಚಿನ ಫಲ ಸಿಗುತ್ತದೆ. ಆದ್ದರಿಂದಲೇ ಅಮಾವಾಸ್ಯೆ ಎಂದು ಈ ತುಳಸಿ ಪೂಜೆಯನ್ನ ಮಾಡಬೇಕು. ಅಮಾವಾಸ್ಯೆ ಎಂದು ನಾವು ಸಾಮಾನ್ಯವಾಗಿ ಪೂರ್ವಜರ ಪೂಜೆಯನ್ನ ಮಾಡುತ್ತೇವೆ. ಹಾಗೆ ಮಾಡುವುದಲ್ಲದೆ ತುಳಸಿ ಗಿಡವನ್ನ ಪೂಜಿಸಿದರೆ ಹಣದ ಅರಿವಿನ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ. ಇನ್ನು ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ತಪ್ಪದೇ ಕಮೆಂಟ್ ಮಾಡಿ, ಪೂಜೆಯ ಮೂಲಕ ಪರಿಹಾರ ತಿಳಿಸುತ್ತೇವೆ. ಧನ್ಯವಾದಗಳು.